ಈಗಾಗಲೇ ಇದು ನೋಟಿಫೈಡ್ ಇರೋದ್ರಿಂದ ಇದು ಗೌರ್ಮೆಂಟ್ ಆಫ್ ಇಂಡಿಯಾದವರು ಮೊದಲೇ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಈಗಿರ್ತಕ್ಕಂಥ ಬೆಂಬಲ ಬೆಲೆಯನ್ನು ರಿವೈಸ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅದನ್ನು ರಿವೈಸ್ ಮಾಡ್ತಕ್ಕಂಥದ್ದು ಇನ್ಸ್ಟ್ರಕ್ಷನ್ಸ್ ಬಂದಿದೆಯೇನೋ, ನನಗೂ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಅದನ್ನು ಯಾವಾಗಿಂದ ಖರೀದಿ ಪ್ರಾರಂಭ ಮಾಡಂತ ಹೇಳ್ತಾರೋ ಅದನ್ನು ನೋಡಬೇಕಾಗ್ತದೆ. ಆ ರೀತಿಯಾಗಿ ಮಾಡ್ತಾರೆ. ಮತ್ತು ರೈತರ ಪರ ಖಂಡಿತವಾಗಿ ಎಲ್ಲರೂ ಈ ರೈತರ ತೊಗರಿಗೆ ಬೆಂಬಲ ಬೆಲೆ ಕೊಡೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಎಲ್ಲರೂ ಏನಪ್ಪ ಅಂದ್ರೆ ರೈತ ಪ್ರಾರಂಭದಲ್ಲಿ 10,000 11,000ವರೆಗೆ ಹೋದಂಥದ್ದು ಇವತ್ತು ಒಮ್ಮೆಲೆ ಕುಸಿತಾಗಿ 7,000 ರೂಪಾಯಿ ಬಂದಿದೆ. ಇನ್ನೂ ಕುಸಿತ ಆಗುತ್ತೆ ಅನ್ನುವಂಥ ಸಂಶಯ ಇದೆ. ಇದು ತಡೆಗಟ್ಟಬೇಕಾದ್ರೆ ಸರ್ಕಾರಗಳೇ ಇದರ ಬಗ್ಗೆ ಸ್ವಲ್ಪ ಎಚ್ಚರಗೊಳ್ಳಬೇಕು ಮತ್ತು ರೈತರ ರಕ್ಷಣೆಗೆ ಬರಬೇಕು. ಇದು ನಮ್ಮ ಅಭಿಪ್ರಾಯ.
ತಾಲೂಕಿನಲ್ಲಿ ಹವಾಮಾನದಿಂದನೋ ಅಥವಾ ಕಳಪೆ ಬೀಜದಿಂದನೋ ಅನ್ನುವಂಥ ಆರೋಪ ಮಾಡಿ ಹೋರಾಟ ಆಯಿತು ಇತ್ತೀಚೆಗೆ. ಅದ್ರ ಪರಿಹಾರ.
ನಾನು ಆ ವಿಷಯವನ್ನು ಸಂಪೂರ್ಣವಾಗಿ ಪತ್ರಿಕೆ ಮುಖಾಂತರ ನೋಡಿದ್ದೇನೆ ಮತ್ತು ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೇನೆ. ಈಗಾಗಲೇ ಅದರ ಬಗ್ಗೆ ಯೂನಿವರ್ಸಿಟಿಯವರು ಬಂದು ಅದರ ಬಗ್ಗೆ ವೀಕ್ಷಣೆಯನ್ನು ಮಾಡಿ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಮತ್ತು ಒಂದು ಮಾತನ್ನು ಹೇಳ್ತೇನೆ, ತೊಗರಿಬೇಳೆ ಇಲಾಖೆಯಿಂದ ಸರಬರಾಜಾಗಿದ್ದು ಕೇವಲ 17%ಗಿಂತ ಕಡಿಮೆ ಇದೆ. ಏನು ಬಿತ್ತನೆ ಆಗಿದೆ ಮುದ್ದೇಬಿಹಾಳದಲ್ಲಿ ಅದು 17%ಗಿಂತ ಕಡಿಮೆ ಇದೆ ಟೋಟಲ್ ನಮ್ಮ ಬಿತ್ತನೆ ಬೀಜ ಕೊಟ್ಟಂಥದ್ದು. ಇನ್ನು 73% ಬಿತ್ತನೆ ಬೀಜ ಓಪನ್ ಮಾರ್ಕೆಟ್ನಲ್ಲಿ ತೊಗೊಂಡಿದ್ದಾರೋ ಅಥವಾ ಸ್ವಂತ ಬೀಜವನ್ನು ಬಳಕೆ ಮಾಡ್ಕೊಂಡಿದ್ದಾರೆ, ಅದನ್ನು ಕೂಡ ಆಗಿದೆ. ಸೊ ಇದು ಅವರು ಏನು ವರದಿಯನ್ನು ಕೊಡ್ತಾರೆ, ಆ ವರದಿ ಆಧಾರದ ಮೇಲೆ ಮುಂದೆ ಸರ್ಕಾರ ಅದ್ರ ಬಗ್ಗೆ ಏನು ಆಲೋಚನೆ ಮಾಡುತ್ತೆ, ಅದಕ್ಕೆ ನಾವು ರೈತರ ಪರ ಇದ್ದೀವಿ. ರೈತರ ಪರವಾಗಿರ್ತಕ್ಕಂಥ ಧ್ವನಿಯನ್ನು ನಾವು ಖಂಡಿತವಾಗಿ ಅದರ ಬಗ್ಗೆ ಅಲ್ಲಿ ಎಲ್ಲಿಗೆ ಮುಟ್ಟಿಸ್ಬೇಕು ಆ ಧ್ವನಿಯನ್ನು ಮುಟ್ಟಿಸುವಂಥದ್ದು ಮಾಡ್ತೀವಿ.